ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರಿ, ವ್ಲಾಗ್ ಸ್ಟಾರ್ಟ್ ಮಾಡಮಿ. ಏನಾಗ್ತದ, ಏನು ಏನು ಸುದ್ದಿ ಅಂತ ನೋಡಮಿ. ರಾತ್ರಿನೇ ಅಂದಿದ್ವಿ ಸಿಲಿಂಡ್ರ್ ಖಲಾಸ್ ಆಗ್ಯದ ಅನ್ಕೇಸನ್. ಸಿಲಿಂಡ್ರ್ ಖಲಾಸ್ ಆಗಿದ್ದ ಕಾಲಾಗ ನಮ್ಮ ಮನ್ಯಾಗ ಎಲ್ಲರೂ ಮನ್ಕೊಂಡಾರ ನೋಡ್ರಿ. ಯಾರೂ ಎದ್ದಿಲ್ಲ, ಎಲ್ಲರೂ ಮನ್ಕೊಂಡಾರ. ನಾನು ಮನ್ಕೊಂಡ್ಬಿಟ್ಟಿದ್ದೆ. ಯಾಕಂದ್ರೆ ಬೆಳಗ್ಗೆ ಇಲ್ಲಿ ಏನೂ ಓಪನ್ ಮಾಡಲ್ಲ, ಎಲ್ಲ 8, 9, 10 ಆದ ಬಗ್ಗೆ ಎಲ್ಲ ಓಪನ್ ಮಾಡ್ತಾರೆ. ಸೊ ಈಗ ಚಿಕ್ಕಣ್ಣ ಮಕ್ಕೊಂಡಾನ, ಸಂತೋಷ್ ಮಕ್ಕೊಂಡಾನ, ಮಿಕ್ಕು ಮಕ್ಕೊಂಡಾನ, ಎಲ್ಲರೂ ಮನ್ಕೊಂಡಾರ ನೋಡ್ರಿ. ಈಗ ಮತ್ತು ಮುಂದಿನ ಏನು ಮಾಡ್ತೀನೋ ಏನು ಬಿಡ್ತೀನೋ ಗೊತ್ತಿಲ್ಲ. ಸಂತೋಷಗೆ ಎಬ್ಸಿನಿ, ಹೇಳಪ್ಪ ಹೋಗಿ ಸಿಲಿಂಡರ್ ತುಂಬಿಸ್ಕೊಂಬ. ಈಗ 7:30 ಆಗ್ಲಕತ್ತ ಟೈಮ್. ನೋಡಮ್ರಿ ಏನೇನು ಆಗ್ತದ ಏನೇನಿಲ್ಲ ಅಂತ ಕೇಸಿನ. ನೋಡ್ರಿ, ಈಗ ಸಾಬರು ಸ್ಕೂಲಿಗೆ ಹೊಂಟಾರ, ಚಿಕ್ಕಣ್ಣ ಸ್ಕೂಲಿಗೆ ಹೊಂಟಾನ, ಸಂತೋಷ್ ಬಿಡ್ಲಕ್ಕೆ ಹೊಲತ್ತನ. ಯಾಕಂದ್ರೆ ಏಳದೇವ್ ಲೇಟ್ ಎದ್ದೀವ್ರಿ, ವ್ಯಾನು ಹೋಗ್ಬಿಟ್ಟದ ಒಂದು. ಅದಕ್ಕೆ ಇಬ್ಬರು ಅಪ್ಪ ಮಗ ಎದ್ದಿಲ್ಲ, ನಾ ಎದ್ದಿಲ್ಲ ಅಂದ್ರೆ ಅವರು ಎದ್ದಿಲ್ಲ. ಹೆಂಗದ कैसा लगा मेरा मजाक? ಈಗ ಹೊಂಟಾರ ನೋಡಿ ಸಾಲಿಗೆ ಅವ್ರಿಬ್ರು. ಬಾಯ್ ಬಾಯ್ ಮಮ್ಮ. ನೋಡ್ರಿ ಹೆಂಗೆ ಹೊಲತ್ತ ನೋಡ್ರಿ ಈಗ. ಮಿಕ್ಕಣ್ಣನು ರೆಡಿ ಆಗ್ಲಕತ್ತ. ಗುಡ್ ಮಾರ್ನಿಂಗ್ ಮಿಕ್ಕಾ. ಆಯ್ತು, ಇವ ಈಗ ಅಣ್ಣ ರೆಡಿ ಆದನು. ಇವು ಇಷ್ಟು ಈಗ ಬಡ ಬಡ ಹಾಸಿಗೆಗಳು ತೆಗಿತೀನಿ ನೋಡ್ರಿ ಈಗ ನಾ.
ಹಾಸಿಗೆ ಮಾಡಿಸ್ಲಕತ್ತಾಳ.
ಹಾಸಿಗೆ ಮಡಚೋದು ನಡ್ದದ ನೋಡ್ರಿ ಈಗ ನಮ್ದು. ಈಗ ಸಂತೋಷ್ ಹೊಂಟಿನ, ಆಗ ಸಿಲಿಂಡರ್ ಬಿ ಅಲ್ಲಿ ಇಟ್ಟಿವಿ ನೋಡ್ರಿ. ಈಗ ಸಂತೋಷ್ ಬಂದನಂದ್ರೆ ಇವ್ನಿಗೆ ಸ್ಕೂಲಿಗೆ ಬಿಟ್ಟು ಸಿಲಿಂಡರ್ ತುಂಬಿಸ್ಕೊಂಡ್ ಬರ್ತೀನಿ ಅಂತ ಅಲ್ಲಕತ್ತಾರ. ತೋ ನೋಡಮ್ರಿ, ಇವ್ನಿಗೆ ಇವ್ನ ಸ್ಕೂಲೇನು ಇಲ್ಲೇ ಅದಲ್ರಿ, ಇವ್ನಿಗೆ ಟಿಫಿನ್ ಕೊಟ್ಟು ಕಳ್ಸ್ಬೋದು. ಚಿಕ್ಕಣ್ಣಗ ಅಂದ್ರೆ ಕೇಕ್ ಬಿಸ್ಕಿಟ್ ಎಲ್ಲ ಕೊಟ್ಟು ಕಳ್ಸ್ಯಾರತ್ತ. ತೋ ಹಿಂಗದ ನೋಡ್ರಿ ಪ್ರೊಸೀಜರ್. ಮಿಕ್ಕೋಣನು ಹೋಲತ್ತಾನ, ಯಾಕಂದ್ರೆ ಅವ್ನಿಗೆ ಲೇಟ್ ಆಗ್ಲಕತ್ತದ. ಈಗ ಪಪ್ಪ ಎಲ್ಲ ತುಂಬಿಸ್ಕೊಂಬರ್ತಾರ ಸಿಲಿಂಡರ್, ನೀವು ಹೋಗಮ್ಮ. ಬಾಯ್ ಬಾಯ್. ಒಂದು ಸೈಡ್ ನಿಂತು ಹೋಗಿ ನೋಡು, ಚಾವ್ ಮಾಡಬೇಡ. ಎಲ್ಲರಿಗೆ ರೊಕ್ಕ ಕೊಡೋದೇ ನಡ್ದ, ತಾವೇ ಜ್ಯೂಸ್ ತೊಗೊಂಡು ಕುಡ್ಕೋತ ಹೋತಾನ. ಈಗ ಕೆಲಸ ಮಾಡಕತ್ತಾರ ಸಂತೋಷ. ಎಲ್ಲಿ ಹೊಂಟು?
ಸಿಲಿಂಡರ್ ತುಂಬ್ಕೊಂಬರ್ತೀನಿ ನೋಡ್ರಿ.
ಹೋಗಿ ತುಂಬ್ಕೊಂಬ, ಅಡುಗೆ ಮಾಡಮ್ ಏನಾರ. ಪಾಪ ಪಾರಗಳು ಹಾಗೆ ಹೋಗ್ಯಾವ. ಅವ್ರಿಗೆ ಚಿಕ್ಕಿಗೆ ಏನೇನು ಕೊಡ್ಸಿದಿ?
ಬಿಸ್ಕಿಟ್ ತೊಗೊಳೋಣ, ಮೂಗಿ ತೊಗೊಳೋಣ.
ಸರಿ, ತುಂಬಿಸ್ಕೊಂಬ ಪಟ್ಟಂತ. ಸುಮ್ ದೊಡ್ಡ ಸಿಲಿಂಡ್ರೆ ತೊಗೋಬೇಕ್ರಿ ನಾವು. ಸರಿ, ಸಂತೋಷ್ ಅವರು ಈಗ ಗ್ಯಾಸ್ ತುಂಬಿಸ್ಕೊಂಬಂದಾರೆ. ಈಗ ನಮ್ಮಿಬ್ಬರಿಗೋಸ್ಕರ ಸ್ವಲ್ಪ ಚಾ ಇಟ್ಟೇನಿ. ಇಬ್ಬರಿಗೆ ತಲೆ ಅಂದ್ರೆ ತಲೆ ಸಿಡ್ಲಿಕತ್ತ, ದಿಮಾಗ್ ಖರಾಬ್ ಆ ಕಡೆ. ಅದು ಏನೋ ಅಂತಾರಲ್ಲ, ನಸೀಬ್ ಏನೋ ಇದ್ದರ ಅದು ಏನೋ ಆಗಿತ್ತಂತ, ಹಂಗದ ನೋಡ್ರಿ ನಮ್ಮಿಬ್ಬರದು ಹಣೆ ಬರಿಗೆ. ಚಾಕ್ ಇಟ್ಟೀನಿ. ಮತ್ತಂದ್ರೆ ಈಗ ಇದು ಚಿಕನ್ ಅದ ಅಲ್ಲ, ಈಗ ಚಿಕನ್ನು ಮತ್ತು ಈಗ ಗರಂ ಮಾಡ್ಕೊಂಬಿಡ್ತೀನಿ. ಮತ್ತು ಚಪಾತಿನೂ ಮಾಡ್ತೀನಿ. ಆಫೀಸ್ಗೆ ಹೋಗ್ತೀನಿ ಅಲ್ಲತ್ತಾರ ಸಂತೋಷ್ ಅವರು. ಹಾಂ ಹಾಂ ಹೊರಗಿನ ವಾತಾವರಣ ನೋಡ್ರಿ, ಎಷ್ಟು ಚಂದ ಬಿಸಿಲದು ಎಲ್ಲ ಬಂದದ. ಸಂತೋಷ್ ಈಗ ಸ್ನಾನ ಮಾಡಕತ್ತಾರ ನೋಡ್ರಿ. ಈಗ ಸಂತೋಷ ಸ್ನಾನ ಮುಗಿಸ್ಕೊಂಬಂದಾರ, ಅಗರಬತ್ತಿ ಹಚ್ಚಕತ್ತಾರ ನೋಡ್ರಿ.
ನೋಡ್ರಿ ಈಗ ಚಾ ಕುದ್ದಿ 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 ಹೆಂಗೆ ಆಗ್ಬಿಟ್ಟದ ನೋಡ್ರಿ ಈಗ. ಮಸ್ತ್ ಅನ್ನತ್ತ ಖಡಕ್ ಆಗ್ಯದ ಈಗ ಚಾ. ಈಗ ಸೋಸ್ತೀನಿ, ಈಗ ಪಲ್ಯ ಇಡ್ತೀನಿ ಇದು. ನೋಡ್ರಿ ಈಗ ಇಬ್ಬರಿಗೆ ಚಾನು ಸೋಸ್ಕೊಂಡಿನಿ, ಬಿಸ್ಕಿಟ್ನು ಇಟ್ಟೀನಿ, ಮತ್ತಂದ್ರೆ ಇಲ್ಲಿ ಕುಕ್ಕರ್ದಾಗ ಪಲ್ಯನೂ ಗರಂ ಮಾಡಕ್ಕೆ ಇಟ್ಬಿಟ್ಟಿನಿ. ನೋಡ್ರಿ ಈಗ ಇಬ್ರು ಕಲ್ತ್ ಕೇಸಿನಾಗ ಚಾ ಕುಡ್ಲಿಕತ್ತೀವಿ ನೋಡ್ರಿ. ಬರ್ರಿ ಚಾ ಕುಡ್ಯಾಮಿ.
ಗುಡ್ ಮಾರ್ನಿಂಗ್, ಬರ್ರಿ ಚಾ ಕುಡ್ರಿ.
ಗುಡ್ ಮಾರ್ನಿಂಗ್, ಬರ್ರಿ ಚಾ ಕುಡೀರಿ. 10 ಆಲಕತ್ತ ಟೈಮ್. ಅವ್ರ ಆಫೀಸ್ನಾಗ ಕರ್ದಾರ ನೋಡ್ರಿ ಅವ್ರ ಸರ್, ಇಲ್ಲ ನೀ ಬರಬೇಕು, ನಿಂದು ಈ ತಿಂಗಳು ಏನು ನಿಂದು ಕೆಲಸ ಆಗಲ್ಲಾಗ್ಯದ, ನಿಂದು ಏನಾಗಲ್ಲಾಗ್ಯದನೋ ಸೇಲ್ ಆಗಲ್ಲಾಗ್ಯದ ಅಂದನು. ಏನೋ ಒಂದು ಅಂದನು, ಆಗಲ್ಲಾಗ್ಯದ ನಿಂದು ಹಾಂಗ ಹಿಂಗ ಅನ್ಕೋತ ಕೂತನು. ತೋ ಈಗ ಸಂತೋಷ್ ಈಗ ಮತ್ತೆ ಈಗ ರೆಡಿ ಆಗ್ಲಕತ್ತ ನೋಡ್ರಿ. ಈಗ ಆಫೀಸ್ಗೆ ಹೋಗ್ಲಕ್ಕ ಹಂಗೆ ಕೆಲಸ ಮಾಡ್ತಾನೆ, ಹಾಗೆ ಚಾ ಕುಡ್ಲತ್ತಾನ, ಹಾಗೆ ರೆಡಿ ಆಗ್ಲತ್ತಾನ, ಎಲ್ಲ ಕೆಲಸ ಮಾಡತ್ತಾನ. ಒಬ್ಬೊಬ್ಬರು ಏನೂ ಕೆಲಸ ಮಾಡಲ್ಲ, ಅವ್ರಿಗೆ ದೇವ್ರು ಎಷ್ಟೆಲ್ಲ ಮಾಡ್ತಾನ. ನಾವು ಇಷ್ಟು ದುಡಿಲಿಕತ್ತೀವಿ, ಇಬ್ರು ಇಷ್ಟು ಕಷ್ಟಪಡ್ಲತ್ತೀವಿ ಅಂದ್ರೆ ಭೀ ದೇವ್ರು ನಮ್ಗೆ ಹೆಂಗೆ ಬಿಟ್ಟಾನ.
ಎಲ್ಲ ಚಂದ ಇಟ್ಟಂತ.
ಅದಕ್ಕೆ ನಾನು ಸುಮ್ಮ ಅಟ್ಲೀಸ್ಟ್ ಹೊಟ್ಟೆಗೆ ಊಟ ಅದ, ಮೈ ತುಂಬ ಬಟ್ಟೆ ಅದ, ಸಾಕು, ಹೌದಿಲ್ಲ? ಸಾಲ ಯಾರಿಗಿಲ್ಲ, ಯಾರಪ್ಪ ಸಾಲ ಇಲ್ಲ ಹೇಳು, ನಮ್ಮ ಎಲ್ಲರಪ್ಪ ಸಾಲ. ಈ ಭೂಮಿ ಮ್ಯಾಗ ಹುಡ್ದು ಯಾವನಿಗೆ ಸಾಲ ಇಲ್ಲ. ಹುಟ್ಟಾಗ್ನು ಸಾಲದಾಗೆ ಬಂದೀವಿ, ಅವ್ವ ಅಪ್ಪನ ಋಣದಾಗೆ ಬಂದೀವಿ. ಹೋಗೋ ಟೈಮ್ನಾಗ ಇನ್ನೊಂದು ಸಾಲದಾಗೆ ಹೋಗವ, ಸಾಯೋ ಟೈಮ್ನಾಗ.
ಸಕ್ಕರೆ ಎಷ್ಟು ಕಿಲೋ ತಂದಿದ್ದಿ?
ಎಷ್ಟು ಸಕ್ರೆ ಬಂದು ಇನ್ನೂ ಬಂತು ಆರ್ಡರ್ ಮಾಡಿ.
ತಗೋರಿ ತಗೋರಿ, ಏನೇನು ಮಾಡಿದ್ ತಗೋರಿ.
ಮತ್ತೆ ಆನ್ಲೈನ್ ರಾಷನ್ ಆರ್ಡರ್ ಮಾಡಿನಿ ನಾ. ಏನ್ ಈ ಕಡೆಯಿಂದ ಸಾವ್ಕಾರ ಇಲ್ರಿ. ರೊಕ್ಕ ರಗಡವ, ಸಂತೋಷನಲ್ಲಿ ಕುಂತನಿಲ್ ಕೊಡ್ಲಕ್ಕಿಲ್ಲ. ಅದೇನೋ ಅಂತಾರಲ್ಲ, ಜಿಂದಗಿ ಝಂಡುವಾ, ಫಿರ್ ಭಿ ಫಿರ್ ಭಿ ಏನ್ರಿ?
ಘಮಂಡವ.
ಘಮಂಡವ ಹಂಗದ ನೋಡ್ರಿ ನಮ್ಮಿಬ್ಬರದು. ಬೇಡಪ್ಪ, ಅದು ಪಲ್ಯ ಆಗದ ಆಲತ್ತದ, ನೀ ಬಡ ಬಡ ರೆಡಿ ಆಗು, ನಾ ಚಪಾತಿ ಲಟಾಸ್ಕೊಡ್ತೀನಿ. ಮಿಕ್ಕಣಗ್ನು ಒಯ್ದು ಕೊಡು ಹಂಗೆ. ಹಾಂ ಸರಿ. ಇಲ್ಲಿ ಬಾಳಿಕೆ ಅದಾವ, ಅಣ್ಣ ಬಂದ ನೋಡ್ರಿ, ಸಂತೋಷಕ್ಕೆ ಕಳ್ಸಿನಿ ಈಗ ತೆಳಗ ಬಾಳಿಕೆ ತೊಗೊಂಬ ಅಂತ ಕೇಸಿನ. ಅಯ್ಯ ಪಾಪ ಪಲ್ಯ ಒಯ್ದು ಕೊಡ್ಲಕತ್ತನಾಗ ಅವ. ಭಯ್ಯ ಇದರ್ ಇದರ್ ಇದರ್. 1 ಡಜನ್, 1 ಡಜನ್ ತೊಗೊಂಡಿನಿ.
ನೋಡ್ರಿ, ಚಪಾತಿ ನೋಡ್ದವ, ಪಲ್ಯ ರೆಡಿ ಆಗ್ಯದ.
ಪಲ್ಯ ರೆಡಿ ಆಗ್ಯದ. ಪಲ್ಯ ರಾತ್ರಿನೇ ರೆಡಿ ಆಗ್ಯದ. ಪಲ್ಯ ರಾತ್ರಿನೇ ರೆಡಿ ಆಗ್ಯದ. ಅಪ್ಪೋ, ಗರ್ಮಿ ನಿಂದ್ರ ಕೊಡಲ್ಲ ಆಗ್ಯದ ನೋಡ್ರಿ. ಈಗ ಫ್ಯಾನ್ ಹಚ್ಚಿನಿ, ಇಷ್ಟೆಲ್ಲ ಮಾಡಿ ಅಂದ್ರೆ ಬಿ ಅಪ್ಪೋ ಧಗ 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 ಧಗ. ಈಗ ನೀ ಬಡ ಬಡ ಈಗ ರೆಡಿ ಆಗು, ಈಗ ಟಿಫಿನ್ ಕಟ್ಲತ್ತೀನಿ. ಮಿಕ್ಕಣಗೂ ಒಯ್ದು ಕಿಸಿನ್ ಕೊಡು ಟಿಫಿನ್. ಅವನಿಗೆ ಚೀನಿ ಪರೋಟ ಮಾಡಕತ್ತೀನಿ ನೋಡಿ.
ಹ್ಞೂ, ಸರಿ.
ಅಪ್ಪ ಮಗಂದು ಇಬ್ಬರದು ಟಿಫಿನ್ ರೆಡಿ ಆಯಿತು. ಮಿಕ್ಕುಗೋಸ್ಕರ ಎರಡು ಚೀನಿ ಪರಾಟ ಮಾಡೀನಿ, ಸಕ್ರೆ ಚಪಾತಿ ಮಾಡೀನಿ. ಸಂತೋಷ್ ನೋಡ್ರಿ ದೊಡ್ಡ ಡಬ್ಬಿದಾಗ ಚಿಕನ್ ತುಂಬ್ಕೊಂಡನ, ಮತ್ತಂದ್ರೆ ನಾಲ್ಕು ಚಪಾತಿ ಕೊಟ್ಟು ಕಳ್ಸೀನಿ. ಹೆಂಗವ್ರ ಆಫೀಸ್ನಾಗ್ರೆ ಊಟ ಇರ್ತದೆ ಬಿಡು, ಅಂದ್ರೆ ಭೀ ಇರ್ಲಾಕ ಒಯ್ತೀನಿ ಒಯ್ತೀನಿ ಅಲ್ಲತ್ತಾನ, ಇರ್ಲಾಕ ಒಯ್ಯಲಾಕ ಬಿಡು ಅಂತ ನಾನು ಪ್ಯಾಕ್ ಮಾಡಿ ಕೊಟ್ಟಿನಿ. ಅದು ಭಾರತಿ ಭಾಬಿನ ಮನೆ ಕೊಟ್ಟರು ಕಳ್ಸಿಲ್ ರಾಜ್ಮಾ, ಅದ್ರ ತುಂಬ ಹಾಕಿ ಕೊಟ್ಟಿನಿ ನೋಡ್ರಿ. ಇನ್ನ ಒಂದಿನ ರೆಡಿ ಆಗದೆ ಆಲತ್ತದ ನೋಡ್ರಿ ಈಗ. ದಗಾಸದ್ರೇನು ಈ ಕಡೆಯಿಂದ ಇಲ್ಲ ನೋಡ್ರಿ, ಗರ್ಮಿ ಭಯಂಕರದ ದಿಲ್ಲಿದಾಗ. ಈಗೆಲ್ಲ ಮನಿನೂ ಸಾಫ್ ಮಾಡ್ಕೋಬೇಕಿನ್ನ. ಈಗ ಸಾವ್ಕಾಸ್ ಹೋಗು, ಜಲ್ದಿ ಹೋಗು, ಜಲ್ದಿ ಬಾ. ಮಿಕ್ಕಣಕ್ಕೆ ಟಿಫಿನ್ ಕೊಡು ನೋಡಿ. ಏನು ಹೇಳ್ತೀನಿ? ಹಾಂ, ಅವ್ರ ಮ್ಯಾಮಿನ ಫೋನ್ ಮಾಡಿ ಹೇಳೀನಿ.
ಫೋನ್ ಮಾಡಿ ಹೇಳಿದಿ?
ಹ್ಞೂ ರೋ, ಎಟ್ರ ಬಿಸಿಲದಾರೋ ಯಪ್ಪ, ಭಯಂಕರ. ಆಯ್ತು, ಹೋದ್ರು. ಈಗ ಇನ್ನೊಂದಿಷ್ಟು ಚಪಾತಿ ಅವ, ಅದು ಹಂಚು ತೊಳ್ಕೊತೀನಿ. ಯಾಕಂದ್ರೆ ಸಕ್ರೆ ಚಪಾತಿ ಮಾಡಿನಲ್ರಿ, ಇವ ಬರಲಾಗ ಸಕ್ರೆ ಚಪಾತಿ ಮಾಡಿನ, ಅದೊಂದು ಹಂಚು ತೊಳ್ಕೊಬೇಕು. ಅದಿಷ್ಟು ಹಂಚು ತೊಳ್ಕೊಂಡು ಈಗ ಬಡಬಡ ಅವಿಷ್ಟು ಚಪಾತಿ ಲಟಾಸಿ ಆಮೇಲೆ ಕಸ ಗುಡಿಸ್ತೀನಿ ರೀ. ಆಮೇಲೆ ಬಟ್ಟೆ ಹೋಗಿ ಸ್ನಾನ ಮಾಡ್ಕೊತೀನಿ ನೋಡ್ರಿ. ಯಾಕೋ ಬಂದ್ರೆ ವಾಪಸ್ ಅನಿಸ್ಲತ್ತದ. ಹಾಂ, ಏನಾಯ್ತು? ಬಂದ್ರೆ ನೋಡ್ರಿ ಯಾಕೋ ವಾಪಸ್.
ಸಾಮಾನು ಬಿಟ್ಟು ಸರಿ.
ಏನು ಸಾಮಾನು ಬಿಟ್ಟು ಹೋದೆವು ಅಂಥದ್ದು? ATM. ಅಬ್ಬಾ, ಏನು ಗೊತ್ತದ ರೀ, ಇವ ಹೆಂಡಿ ತಿತ್ತಾನ್ರಿ. ಒಂದು ಹೆಂಡಿ ಬಿಟ್ಟು ಹೋಗಿ ನಾ ತಂಬಾಕು ತಿಂತಾನೆ, ಇಟ್ಟು ಹೊಲಸನ ತಂಬಾಕು ರಾಟಿ ಬಿಡು ಅಂತಲ್ಲತ್ತೀನಿ, ಒಟ್ಟ ಕೇಳಲ್ಲ ಈಗ ನೋಡ್ರಿ. ನೀ ಬಾರೆ ಬಾಯತ್ ನೀ ಮನೆಗೆ ಹೊಳ್ಳಿ, ನಿನಗದ ನಿನಗೆ ಭಜನಿ. ಹೊಂಟ ನೋಡ್ರಿ. ಟೆಂಟಣ ಬರ್. ನಮಸ್ತೆ. ನೋಡ್ರಿ ಈಗ ಮಿಕ್ಕ ಬಂದನ್ ನೋಡ್ರಿ ಈಗ. ಏನು ಅಣ್ಣ? ಹಾಂ, ಬಾಗಲ್ ಮುಚ್ಚು, ಬಾಗಲ್ ಮುಂದ್ರೆ ಮಾಡು. ಇದು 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 ಮಾಡು. ಏನು ಫುಲ್ ಜೋಶ್ನಾಗ ಹೊಂಟಿರಲ್ಲ ಇಬ್ರು, ಏನೋ ಮಾತಾಡ್ಕೋತ. ಹಾಂ, ಬಾಳಿಕೆ ಪಪ್ಪ ಕೊಡ್ಸೋಗ್ಯಾರ. ನೋಡ್ಯಾನ ನೋಡಿ, ಬಾಳಿಕೆ ಯಾರು ತಂದಾರಂತ ನೋಡು. ಪಪ್ಪ ಆಫೀಸ್ಗೆ ಹೋದ್ರು. ಪಪ್ಪನ ಆಫೀಸ್ದಾಗ ಚುಟ್ಟಿ ಕೊಟ್ಟಿಲ್ಲ. ನಾನು ಇಟ್ಟೊತ್ತನ ಫೋನ್ಯಾಗ ಮಾತಾಡ್ಕೋತ ಕೂತಿದ್ದ. ಚಲೋ, ನೀ ಸ್ನಾನ ಮಾಡ್ಕೊ ಪಟ ಪಟ. ಏ ಇಲ್ಲ, ಫಸ್ಟ್ ಸ್ನಾನ ಮಾಡ್ಕೊ, ಕುಂದ್ರದಿಲ್ಲ. ಸ್ನಾನ ಮುಗಿಸಿ ಆರಾಮ್ಸೆ ಕೂತು ಬಿಡು. ಓಕೆ. ನೋಡ್ರಿ ಈಗ ಮಿಕ್ಕಣ್ಣನ ಮೈ ಎಲ್ಲ ತಕ್ಕೋದಾಯ್ತು, ಬಾಳಿಕೆ ತೋಲತ್ತ. ಏ ಸಾವ್ಕಾಸ್ ತೆಗಿಬೇಕು ಮಮ್ಮ, ಒಂದು ಸೈಡ್ನಿಂದ ಹಾಕಿ ಹಂಗೆ ತೆಗಿಬೇಕು. ಗುಡ್. ದಿನ ಒಡ ಸೊಡ ಮೈ ತಕೊಂಡು ಬರ್ತಿದ್ರಿ, ಇವತ್ತು ನಾ ಚಂದ ಅವನಿಗೆ ತಿಕ್ಕಿ ತಿಕ್ಕಿ ಮೈ ತೋರ್ಸಿನಿ. ಎಷ್ಟು ಚಂದ ಕಾಣಿಸ್ಲತ್ತ ನೋಡಿ, ಬೆಳಗ ಹೊಳಿಲಿಕತ್ತಾನ. ಸರಿ ತಿನ್ನು. ಬಾಳಿಕೆ ತಿಲ್ಲತ್ತಾನ ನೋಡ್ರಿ. ಹಂಗೆ ಮಾಡಬಾರ್ದು ಮಮ್ಮ, ಚಂದ ನೀಟಾಗಿ ತೆಗಿಬೇಕು. ಎಟ್ರಿ ನಾಟಕ ಮಾಡ್ತಾನ ನೋಡಿ. ತಿನ್ನು, ತಿನ್ಬೇಕು, ತಿನ್ನು. ಅಯ್ಯ, ಒಕ್ಕಟ್ ಬರ್ತದ ಮುಂದಿಂದು.
ಮ್ಯಾಗಿನ ಒಟ್ಟು ತಿನ್ನಲ್ಲ ಅಂತ ನೋಡ್ರಿ ಯಾವಾಗ ಭೀ ಅವ.
ಬಾಯ್.
ಏನು ಬಾಯ್? ಮ್ಯಾಗ ಟಂಕಿದಾಗ ನೀರು ನೋಡ್ಕೊಂಬಮ್ಮಮ್ಮ ಏಸವ. ಮುಂಜಾನೆ ಲೇಟ್ ಎದ್ದಿದ್ವಲ್ರಿ ನಾ, 7:30 ಹಂಗೆ ಚಾಲೂ ಮಾಡಿದ್ರಿ ನಾನು ಅಳ. ನೋಡಬಮ್ಮಮ್ಮ. ಈಗ ಮಿಕ್ಕಣ ನೀರು ನೋಡಿ ಬಂದನ, ಅರ್ಧ ಟಂಕಿ ನೀರವ ಅಂತ. ಈಗ ಬಡ ಬಡ ಬಟ್ಟಿನೂ ಒಕ್ಕೋತೀನಿ. ಈಗ ನಾ ಬಟ್ಟಿ ಒಗ್ಯತನ ಇಲ್ಲಿ ಎಳಗಾಡ್ಬಾರ್ದು ನೋಡಿ. ಏನು ಹೇಳ್ತೀನಿ? ಹಾಂ, ನೀ ಜಲ್ದಿ ಕೆಲಸ ಮಾಡ್ಕೊ, ಆರಾಮ್ಸೆ ಕೂತು ಓದ್ಕೊ. ನೀ ಟೆಸ್ಟ್ ಅದ ಅಂದ್ಲತ್ತಿ ನಾಳೆಗೆ. ಹಾಂ, ನಾ ಇಷ್ಟು ಬಟ್ಟೆ ಒಕ್ಕೊಂಡು ಮನೆಗೆ ಒರ್ಸ್ಕೊಂಡು ಸ್ನಾನ ಮುಗಿಸ್ಕೋತೀನಿ. ಅಣ್ಣ ಬರತ್ತನ ಎಲ್ಲ ಕೆಲಸ ಮಾಡ್ಕೊಂಬ. ಓಕೆ, ಸರಿ.
ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ಬಟ್ಟೆ ಒಗ್ಲಿಕತ್ತಾಳ ನೋಡ್ರಿ.
ಈಗ ಬಟ್ಟಿ ಒಗೆ ಕಾರ್ಯಕ್ರಮ ಮಾಡೋದ ನೋಡ್ರಿ. ಬಟ್ಟಿ ಒಗ್ದು ಇರ್ಲಕ್ ಅವ್ನು ಮತ್ತೆ ನಾಳೆಗೆ ಹೋದ್ರೆ ಅವ್ನ ಸ್ಕೂಲ್ ಯೂನಿಫಾರ್ಮ್ ಒಂದು ಉಳಿತಾವ, ನಾಳೆಗೆ ಒಗಿತೀನಿ ಎರಡು ಒತ್ತಾಟೆ ಅವ್ನು. ಮುಖ ನೋಡ್ರಿ, ಮುಖ ನಂದು ಹೆಂಗಾಗ್ಯದ, ಕಟ್ ನೀರು ಬಿಟ್ಟು ಕೆಸಿನ ಅಷ್ಟಂದ್ರೆ ಅಷ್ಟು ಗರ್ಮಿ ಅದ ನೋಡ್ರಿ. ಈಗ ಪೂರಾ ಏನು ಭಯಂಕರ ಅಂದ್ರೆ ಭಯಂಕರ ಅಂದ್ರೆ ಅಷ್ಟು ಗರ್ಮಿ ಅದ. ಫುಲ್ ದಗಾಸ್ಲತ್ತಿದ್ ಬಾತ್ರೂಮ್ದಾಗ ಏನು ಭಯಂಕರ. ಸೊ ಈಗ ನೋಡಿ, ಇಷ್ಟು ಒಂದು ಬಕೆಟ್ ಬಟ್ಟೆಗೆ ತೊಳ್ಕೊಂಡಿನಿ. ಈಗ ಬಡ ಬಡ ಈಗ ಇದಕ್ಕೆ ಒಣಗಕ್ಕೆ ಹಾಕ್ಬಿಡ್ತೀನಿ. ಮನಿನೂ ಒರ್ಸ್ಕೊಂಡ್ಬಿಟ್ಟಿನಿ, ಎಲ್ಲ ಮಾಡ್ಕೊಂಡ್ಬಿಟ್ಟಿನಿ. ಆದ್ರೆ ಇನ್ನೊಂದು ಏನದ ಗೊತ್ತದ ರೀ, ನಮ್ಮ ಇಕ್ಕಣ ನೋಡಿ ಓದ್ಕೋತ ಯಾವಾಗ ಮಕ್ಕೊಂಡ್ಬಿಟ್ಟಾನೇನೋ. ಈಗ ಪಾಪದು ಮಕ್ಕೊಂಡ್ಬಿಟ್ಟಾನ. ಅವ ಮಕ್ಕೊಲಕ್ಕ ನಾ ಸ್ನಾನ ಅದು ಮುಗಿಸ್ಕೊಂಡು ಬರ್ತೀನಿ. ಅವ್ನು ಮಲ್ಕೊಲ್ಲ ಒಂದು ಸ್ವಲ್ಪ ಹೊತ್ತು. ಈಗ ಬಡ ಬಡ ಇವು ಬಟ್ಟೆ ಹಾಕಿ ನಾ ಸ್ನಾನ ಮಾಡ್ಕೋತೀನಿ. ನಂದೆಲ್ಲ ಸ್ನಾನ ಎಲ್ಲ ಮುಗೀತು. ಬಟ್ಟೆ ಎರಡು ಟ್ರಿಪ್ ಐತೆ ಹಾಕಿ ನೋಡ್ರಿ. ಒಂದು ಟ್ರಿಪ್ ಹಾಕಿ ಒಣಗ್ಯದ, ಈಗ ಇನ್ನೊಂದು ಟ್ರಿಪ್ ಹಾಕಿಟ್ಟಿನಿ. ಮತ್ತಂದ್ರೆ ನಮ್ಮ ಇಕ್ಕಣ ನೋಡಿ ಎಷ್ಟು ಕ್ಯೂಟಾಗಿ ಮಕ್ಕೊಂಡನ. ಮಲ್ಕೊಲಕ್ ಬಿಡು, ಚಿಕ್ಕು ಬರತ್ತನ. ಚಿಕ್ಕು ಬರ್ಬೇಕಂದ್ರೆ ಇನ್ನೊಂದು ಅರ್ಧ ತಾಸು ಎಲ್ಲ ಬಟ್ಟೆ ಅದು ಹಾಕಿ ಬಟ್ಟೆ ಮಡ್ಚ್ಬೇಕಂತಲ್ಲತ್ತೀನಿ. ನೋಡ್ರಿ, ಇವಿಷ್ಟು ಬಟ್ಟೆ ಅವ. ಇವಿಷ್ಟಕ್ಕೆ ಈಗ ಜಲ್ದಿ ಒಣಗಿಸ್ಬಿಡ್ತೀನಿ ನೋಡಿ. ಬಿಸಿಲು ಒಂದು ಬಕ್ಕು ಆಲತ್ತದ, ಚಿಕ್ಕುನು ಇನ್ನೂ ಬಂದಿಲ್ಲ. ಅಂದ್ರೇನು ಹಿಂಗೆ ಬಿಸಿಲು ಬರ್ತದ ಹೋಗ್ತದ, ಭಾಳ ಹುಮ್ಮಸ್ ಆಲಕತ್ತದ ನೋಡ್ರಿ. ಈಗ ಫುಲ್ ಹುಮ್ಮಸ್ ಆಲಕತ್ತದ, ಭಾಳ ದಗ್ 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 ಅಲ್ಲಕತ್ತದ ನೋಡ್ರಿ. ಗರ್ಮಿ ಅಪ್ಪ ದಿಲ್ಲಿದಾಗ, ಭಯಂಕರ ಗರ್ಮಿ ಅದ. ದಿಲ್ಲಿದಾಗ ಯಾರು ಇರ್ತಾರೆ ನೋಡ್ರಿ ಅವ್ರಿಗೆ ನೀವು ಕೇಳಿ ನೋಡ್ರಿ ಗರ್ಮಿ ಹ್ಯಾಂಗದ ಅಂತ. ಈಗ ಇಷ್ಟು ಗರ್ಮಿ ಅಲ್ಲತ್ತಂದ್ರೆ ಬರೀ ಬಟ್ಟೆ ಒಣಗ್ಸತ್ತ ನಾನೀಗ. ಇಲ್ಲೇ ನೀನು ಫುಲ್ ಅಲ್ಲಿ ತನ ಇಷ್ಟು ಈಗ ಬಟ್ಟೆ ಒಣಗ್ಸ್ಕೊಂಡ್ಬಿಟ್ಟು ನೋಡ್ರಿ. ಐತಿ ಈಗ ಏನಿಲ್ಲ, ಸೀದಾ ಮನೆ ಒಳಗೆ ಹೋಗೋದು. ಈಗ ಕೂಲರ್ ಹಚ್ಕೊಂಡು ಕುಂತು ಬಿಡ್ತೀನಿ. ಕೂಲರ್ ಹಚ್ಚಿದ್ರೆ ಮನ್ಯಾಗ ಮಸ್ತ್ ಚಂದ ತಣ್ಣಗ ಭಾರಿ ಚಂದ ಮನೆ ಎಲ್ಲ ಒರ್ಸಿದ್ರೆ ತಣ್ಣಗಾಗ್ಯದ. ಆ ಕೂಲರ್ ಬಂದ್ ಮಾಡೋ, ನನಗೆ ಕೂಲರ್ ಚಾಲೂ ಮಾಡ್ತೀನಿ ಈಗ. ಈಗ ನಮ್ಮ ಚಿಕ್ಕಣ್ಣ ಬಂದನು, ಅದಕ್ಕೆ ಅವನಿಗೆ ಗೇಟ್ ಆ ಮಕ್ಕೊಂಡನ್ ಬಿಡು, ಮನ್ಕೊಂಡನವ, ಅವನಿಗೇನು ಇದು ಮಾಡಬೇಡ. ಚಿಕ್ಕ, ಏನು ಹುಚ್ಚು ಹುಚ್ಚು ಮಾಡಬೇಡ ನೋಡೇನು ಹೇಳ್ತೀನಿ. ಏಯ್ ಚಿಕ್ಕು, ಆ ಹೇಳಲ್ ಬಿಡು, ಸುಮ್ಮ ಹಂಗೆಲ್ಲ ಮಾಡ್ಬಾರ್ದು. ಮಕ್ಕೊಂಡಾನ ಇರ್ಲಿ ಬಿಡು ಚಿಕ್ಕು. ಈಗ ನೀ ಸ್ನಾನ ಮಾಡ್ಕೊಂಬ, ಅವನಿಗೆ ಎಬ್ಬಸ್ತೀನಂತ. ಸಾಬ್ ಬಂದನ್.
Banana. My favorite fruit, banana.
ನೋಡ್ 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 ಹೆಂಗೆ ಮಾಡ್ತಾನೆ ನೋಡ್ರಿ ಈಗ. ನೋಡ್ರಿ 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 ಈಗ. ಹಂಗೆಲ್ಲ ಮಾಡಬಾರ್ದು ಮಮ್ಮ. ಆಯ್ತು, ಮನೆಗೆ ಬಂದು ಶುರು ಆಯ್ತು ಅವ್ರು ಚಾವ್ ಚಾವ್. ಚಲೋ, ಎಲ್ಲ ಸಾಕ್ಸ್ ತೆಗಿ, ಬಟ್ಟೆದು ಕಳಿ, ಎಲ್ಲ ಚಂದ ನೀಟಾಗಿ ಸ್ನಾನ ಮುಗಿಸ್ಕೊಂಬ. ನಾ ಈಗ 3 ಅಲ್ಲತ್ತ ಟೈಮ್, ನಿನ್ ಸಲುವಾಗಿ ಅಟ್ಟೆ ಕುಂತೀನಿ ಚಿಕ್ಕ, ಇನ್ನ ಊಟ ಮಾಡಿಲ್ಲ ನಾನು.
मेरी गलती नहीं है, कैब वाले की गलती है।
हाँ।
कैब बुक की थी, आई नहीं, लेट आई।
ಕ್ಯಾಬ್ ಬುಕ್ किया था, ಕ್ಯಾಬ್ ಲೇಟ್ हो गया तो ವ್ಯಾನ್ದವನಿಗೆ ರೊಕ್ಕ ಎದ ಕೊಡ್ಲತ್ತೀವಿ ನಾವು. ಜಲ್ದಿ ಜಲ್ದಿ ಕಳಿ.
बोल देना लेट हो गया पैसे।
ಚಲೋ, ಪರವಾಗಿಲ್ಲ. ಬಾಗಲ್ ಮುಚ್ಚಿ ನೀಟಾಗಿ. ನಿನ್ ಸಲುವಾಗಿ ಓಪನ್ ಮಾಡಿದೆ. ಈಗ ಎಲ್ಲ ಈಗ ಇನ್ನೇ ಈಗೆಲ್ಲ ಸ್ವಚ್ಛ ಮಾಡಿ ಈಗ ಹ್ಯಾಂಗೆ ಹೋಗಾಡ್ತಾನೆ ನೋಡ್ರಿ ಈಗ. ಚಿಕ್ಕು, ನೀಟ್ ಆ್ಯಂಡ್ ಕ್ಲೀನ್, ಇಲ್ಲಾಂದ್ರೆ ಮತ್ತೆ ನಾ ಹೋಳ್ಗಿನೇ ಹಾಕ್ತೀನಿ ನೋಡಿ ಬಿಸಿ ಬಿಸಿವು.
ನಾ ಹೋಳ್ಗಿ ತಿಂದಿ.
ತಿಂದಿದ್ದೀಗ ಆಲ್ರೆಡಿ.
ಇಲ್ಲ, ಅದು ಯಾವ್ದು ಯಾವ್ದು ಮಾಡಿ ಅದು?
ಚಜ್ಜಕ್ ಹೋಳ್ಗಿ.
ಸಜ್ಜೆ ಹೋಳ್ಗಿ.
ನೋಡಿ ನೋಡಿ ಹೆಂಗೆ ಹೋಗಾಡ್ತಾನೆ ನೋಡ್ರಾಗ. ನಾ ಈಗ ಮತ್ತೆ ವಾಪಸ್ ಚಿಕನ್ ಗರಂ ಮಾಡ್ಕೊಂಡಿನಿ. ಇನ್ನು ಬಕ್ಕುಳಷ್ಟಿದ್ರ ಪೀಸ್ ನೋವ ಎಲ್ಲ ಅದ. ಚಿಕನ್ ಗರಂ ಮಾಡ್ಕೊಂಡಿನಿ, ಇನ್ನು ರೈಸ್ ಅದ. ಮತ್ತಂದ್ರೆ ಈಗ ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡಿದ್ದಲ್ಲ, ಇನ್ನು ಇಷ್ಟು ಚಪಾತಿಗಳವ ನೋಡ್ರಿ. ನಮ್ಮ ಅಣ್ಣದವ್ರಿಗೆ ಇಬ್ರು ಊಟ ಮಾಡಕತ್ತಾರ ನೋಡ್ರಿ. ಮಸ್ತನತ್ತ ಇಬ್ರು ಹಾಯ್ಕೊಂಡಾರ, ಪೀಸ್ ಗೀಸ ಜಡಿಲಿಕತ್ತಾರ, ಭಾರಿನತ್ತ. ಹೆಂಗಾಗ್ಯದ, ಚಂದಾಗ್ಯದಿಲ್ಲ? ಅದೇ ಹೇಳ್ತಾರ, ನೀನು ರಾತ್ರಿ ಉಂಡಾರ ಹೆಂಗಾಗ್ಯದ, ಚಂದಾಗ್ಯದ ಅನ್ಕೋತ. ನಾನು ಹಾಯ್ಕೊಂಡೀನಿ ರೀ. ಈಗ ಊಟ ಮಾಡಕತ್ತೀನಿ ನೋಡಿ. ಬರ್ರಿ ಎಲ್ಲರೂ ಕಲ್ತ್ಕೆಸಿನ್ರ ಊಟ ಮಾಡಮಂತ. ನೋಡ್ರಿ, ಮಿಕ್ಕಣ ನನ್ನ ಬಾಜು ಮಕ್ಕೊಂಡಾನ, ಚಿಕ್ಕ ಅಲ್ಲಿ ಮನ್ಕೊಂಡಾನ. ಈಗ ಎಲ್ಲರದು ಊಟ ಆಗ್ಯದ. ಈಗ ಸ್ವಲ್ಪ ಹೊತ್ತು ಒಂದು ತಾಸು ಮಂಗಸ್ತೀನಿ ಅವ್ರಿಗೆ ಐದರ್ತನ. ಮತ್ತೆ ಎದ್ದು ಮತ್ತೆ ಟ್ಯೂಷನ್ ರೆಡಿ ಮಾಡಿ ಟ್ಯೂಷನ್ ಕಳಿಸ್ಬೇಕು ಅವ್ರಿಗೆ. ಒಂದು ತಾಸು ಮಂಗಸ್ತೀನಿ ಈಗ ಅವ್ರಿಗೆ. ತಿನ್ನು, ಏನಾಗಲ್ಲ. ಮೂರು ಮಂದಿ ಒಂದೊಂದು ತಿನ್ರಿ. नहीं कृषि, खा, कोई बात नहीं, खा ले. ಸಾವಕಾಶ ಮಿಕ್ಕು, ತಿನ್. एक तरफ से जाना, ठीक है? ಏ, ಒಂದ್ ಕಡೆ ನಿಂತು ಹೋರ್ ನೋಡಿ, ಚಾವ್ ಮಾಡಬೇಡ್ರಿ. ಬಾಯ್ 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 ಮಮ್ಮ, ಬಾಯ್.
ಬಾಯ್.
ಚಿಕ್ಕ, ಏ ಚಿಕ್ಕು, ಸಾವ್ಕಾಸ್ ಒಂದ್ ಕಡೆಗೆ ಹೋರಿ ಏನ?
ಬಾಯ್.
ಬಾಯ್. ಈಗ ಚಾವ್ ಮಾಡಬೇಡ್ರಿ, ಒಂದ್ ಕಡೆಗೆ ಹೋರಿ. ನೋಡ್ರಿ, ಈಗ ಅಣ್ಣದವ್ರು ಟ್ಯೂಷನಿಂದ ಬಂದು ಈಗ ಹೋಮ್ವರ್ಕ್ ಮಾಡ್ಕೋತ ಕೂತಾರ. ಜಾಮ ಪರೋಟ ತಿಂದಾರ, ಬಾಳೆಹಣ್ಣು ತಿಂದಾರ. ನಾ ಅವ್ರು ಹೋಗಿ ಬರತನ ನಾ ಮಕ್ಕೊಂಡಿದ್ದು ನೋಡ್ರಿ. ನಾ ಇನ್ನು ಈಗ ಅದು ಫ್ರೆಶ್ ಅಪ್ ಆಗಿ ಎಲ್ಲ ಆಗಿನಿ. ಈಗ ಅವ್ರಿಬ್ರು ಓದ್ಕೋತ ಕುಂತಾರ. ಅವ್ರು ಚಂದ ಅನ್ನತ್ತ ಅವ್ರಿಬ್ರು. ಈಗ ಓದ್ಲಿ, ಓದು ಬರ್ದ್ರೆ ಎಲ್ಲ ಅದ, ಇಲ್ಲಾಂದ್ರೆ ಎಲ್ಲ ನೋಡ್ರಿ. ಇವತ್ತು ನಾಳೆ ಯಾರು ಏನೂ ಕೇಳಲ್ಲ. ನಿಂಬಲ್ಲಿ ಎಷ್ಟು ಹೊಲ ಮನಿ ಅದ, ಆಸ್ತಿ ಪಾಸ್ತಿ ಐತಿ, ನಿಮ್ಮ ಮಕ್ಕಳು ಏನು ಓದ್ಯಾರ, ಏನು ಎಜುಕೇಷನ್ ಮಾಡ್ಯಾರ, ಏನು ನೌಕರಿ ಮಾಡಕತ್ತಾರ, ಇದೇ ಕೇಳಕತ್ತಾರ ನೋಡ್ರಿ ಇವತ್ತು ನಾಳೆ. ತೋ ಚಂದ ಓದಿಸ್ಬೇಕು, ಬರ್ಸ್ಬೇಕು, ಇದು ಒಂದೇ ಆಸೆ ಅದ ನೋಡ್ರಿ ನಂದು ಸಂತೋಷ ಅಂದವ್ರಿಬ್ಬರಿಗೆ.
ಅವ್ರಿಬ್ರಿಗೆ ಚಲೋ ಓದಿಸ್ಬೇಕು, ಬರ್ಸ್ಬೇಕು, ಅವ್ರಿಗೆ ದೇಶಕ್ಕೊಂದು ಒಳ್ಳೆ ಪ್ರಜೆ, ಒಂದು ಒಳ್ಳೆ ವ್ಯಕ್ತಿ ಮಾಡ್ಬೇಕಂತ ಆಸೆ ಅದ. ಮತ್ತು ನಮ್ಮ ಅತ್ತಿ ನಮ್ಮ ಮಾವಾಗ ನಾವು ಯಾವಾಗ ಭೀ ಚಂದ ನೋಡ್ಕೋಬೇಕು, ನಮ್ಮ ಮಕ್ಳಿಗೆ ನಾವು ಚಂದ ನೋಡ್ಕೋಬೇಕು. ನಂಗೆ ಸಂತೋಷಕ್ಕೆ ಭಾಳ ಖಾಯಿಷ್ ಅದ ನೋಡ್ರಿ. ಯಾವಾಗ ಭೀ ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಇತ್ತಂದ್ರೆ ಎಲ್ಲನೂ ಒಳ್ಳೇದಾಗ್ತದಂತ ನಾ ತಿಳ್ಕೊಂಡಿನಿ. ಮತ್ತು ನಂದು ಯೂಟ್ಯೂಬ್ ಚಾನಲ್ನಿಂದ ಏನೋ ಇವತ್ತನ ಏನೂ ಅರ್ನ್ ಆಗಲಾಗ್ಯದ. ಅದ್ರಾಗ ಭೀ ಸಂತೋಷ್ ಅವ್ರದ್ದು ಭೀ ಕೆಲಸ ಭಾಳ ಕಮ್ಮಿನೇ, ಯಾಕಂದ್ರೆ ಸೇಲ್ಸ್ನಾಗ ಅಲ್ರಿ, ಅವ್ರದ್ದು ಭಾಳ ಕಮ್ಮ ಸೇಲ್ ಆಗ್ಲಕತ್ತದ, ಎಲ್ಲ ಆಗ್ಲಕತ್ತದ ಅಂತ. ತೋ ಲೈಫ್ನಾಗ ಭಾಳಷ್ಟು ಅಪ್ಸ್ ಆ್ಯಂಡ್ ಡೌನ್ಗಳು ನಡ್ಲಿಕತ್ತಾವ. ನೋಡಮ್ರಿ ಎಲ್ಲ ಯಾವಾಗ ಚಂದ ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿನ. ತೋ ನಾನು ಯೂಟ್ಯೂಬ್ ಚಾನಲ್ ಆ್ಯಕ್ಚುಲಾಗಿ ಓಪನ್ ಮಾಡಿದಂದ್ರೆ ನನ್ನ ಖಾಯಿಷ್ ಸಲುವಾಗಿ ಏನೋ ಒಂದು ಏನಂದ್ರೆ ಸಂತೋಷಾಗಿ ನಾ ಹೆಲ್ಪ್ ಮಾಡ್ಬೇಕಂತ ಓಪನ್ ಮಾಡಿದೆ. ನೋಡಮ್ರಿ ಇನ್ನ ಏನೇನು ಆಗ್ತದೆ ಏನೇನಿಲ್ಲ ಅಂತ. ಬಟ್ ಆದರ್ ಎಲ್ಲಕ್ಕಿಂತ ಇಂಪಾರ್ಟೆಂಟ್, ಎಲ್ಲಕ್ಕಿಂತ ಮುಖ್ಯವಾದ ಏನಂದ್ರೆ ನೋಡ್ರಿ, ನಮ್ದು ಎರಡು ಮಕ್ಳಿಗೆ ಚಲೋ ಓದಿಸ್ಬೇಕು, ಬರ್ಸ್ಬೇಕು. ಎಷ್ಟೇ ಕಷ್ಟಪಡಲಕ್ಕ ನಮ್ಮ ಅತ್ತಿ ನಮ್ಮ ಮಾಮಾಗ ನಾವು ಚಂದ ನೋಡ್ಕೋಬೇಕು. ಯಾಕಂದ್ರೆ ಅವ್ರು ನಮಗೋಸ್ಕರ ಭಾಳ ಕಷ್ಟಪಟ್ಟಾರಲ್ರಿ. ಹಂಗೆ ಅದು ಒಂದು ಭಾಳ ಇಂಪಾರ್ಟೆಂಟ್ ಅದ ನೋಡ್ರಿ ನಮ್ಮ ಲೈಫ್ನಾಗ. ಚೆನ್ನಾಗಿ ಎಂಥ ಪರಿಸ್ಥಿತಿದಾಗಿದ್ದರೆ ಭೀ ಇವ್ರು ನಾಲ್ಕು ಮಂದಿಗೆ ಮಾತ್ರ ನಾವು ಚಂದ ನೋಡ್ಕೋಬೇಕು ನೋಡ್ರಿ ಅಂತ ನಮ್ಮಿಬ್ಬರದು ಆಸೆ ಅದ. ಈಗ ನೀವಿಬ್ರು ಬಡ ಬಡ ಓದ್ರಿ, ನಾ ಸ್ವಲ್ಪ ಅಡುಗೆ ಮಾಡ್ಕೋತೀನಿ. ನಾ ಸ್ವಲ್ಪ ತತ್ತಿ ಸಾರು ಮತ್ತಂದ್ರೆ ರೈಸ್ ಮಾಡ್ಬೇಕಲ್ಲತ್ತೀನಿ. ನನಗೆ ಈಗ ಮನೇಲಾಗ್ಯದ, ಬೇರೆ ಏನಾರ ತರಕಾರಿ ಹೋಳಕ್ಕೂ ನನಗೆ ಈಗ ಹಿಮ್ಮತ್ತಿಲ್ಲ ನೋಡ್ರಿ, ಹಂಗಾಗ್ಯದ ನೋಡ್ರಿ. ನೋಡ್ರಿ, ಇವರೆಲ್ಲರೂ ತಳಕ ಕ್ರಿಕೆಟ್ ಆಡಕತ್ತಾರ ನೋಡ್ರಿ, ಮಸ್ತ್ ಅನ್ನತ್ತ. ನೋಡ್ರಿ ಅವ್ರ ಮಂಡಳಿ ನೋಡ್ರಾಗ. ಸ್ವಲ್ಪ ಕ್ರಿಕೆಟ್ ಆಡ್ತಾರ, ಸ್ವಲ್ಪ ಪಂಚಾಯ್ತಿ ಮಾಡ್ತಾರ, ಸ್ವಲ್ಪ ಕ್ರಿಕೆಟ್ ಆಡ್ತಾರ, ಸ್ವಲ್ಪ ಪಂಚಾಯ್ತಿ ಮಾಡ್ತಾರ. ಈಗ ನಾನು ತತ್ತಿ ಕುದ್ಸಕ್ಕೆ ಇಟ್ಟೀನಿ. ಮತ್ತಂದ್ರೆ ಇಲ್ಲಿ ಟಮಾಟ ಮತ್ತು ಉಳ್ಳಾಗಡ್ಡಿ ಅದ್ರಕ್ಕ ಮತ್ತಂದ್ರೆ ಬೆಳ್ಳುಳ್ಳಿ ಎಲ್ಲ ಇಟ್ಟಿನಿ. ಈಗ ಬಡ ಬಡ ಇದ್ರದ್ದು ಮಸಾಲೆ ಮಾಡ್ಕೋಬೇಕು. ಈಗ ಸ್ವಲ್ಪ ತತ್ತಿ ಸಾರ ಮತ್ತಂದ್ರೆ ರೈಸ್ ಮಾಡಿಬಿಡ್ಬೇಕಂತಲ್ಲಕತ್ತೀನಿ ನೋಡ್ರಿ. ನಾ ಭೀ ಜಾಸ್ತಿ ಏನು ಮಾಡಂಗಿಲ್ಲ, ಒಲ್ಲ ಅನ್ಸ್ಲತ್ತ ಜೀವ ಯಾಕೋ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಬಟ್ಟಿ ಫೋಲ್ಡ್ ಮಾಡ್ಲತ್ತ ನೋಡ್ರಿ.
ಹಂಗೆ ಅಡುಗೆನೂ ಮಾಡ್ಕೊಲತ್ತೀನಿ, ಮತ್ತಂದ್ರೆ ಈಗ ಬಟ್ಟೆನೂ ಮಡ್ಚಿಟ್ಕೊಲತ್ತೀನಿ. ತತ್ತಿ ಪಲ್ಯ ಮಾಡೀನಿ, ಈಗ ಅನ್ನಕ್ಕೆ ಇಟ್ಟೀನಿ ನೋಡ್ರಿ ನಾ. ಈಗ ಬಡ ಬಡ ಇವಿಷ್ಟೀಗ ಬಟ್ಟೆ ಮಡ್ಚಿಡ್ತೀನಿ. ಮತ್ತೆ ಈಗ ಸಂತೋಷ ಬರ್ತಾರ. ಬಂದ್ ಬಂದ್ ಸ್ವಲ್ಪ ಹೊತ್ತು ಕೂತಿಗೆಸಿಂದ ಊಟ ಮಾಡೋದೇ ಆಸ್ it is ಇದೆ ಆಗ್ತದೆ ನೋಡ್ರಿ ಎಲ್ಲ. ಏನಲ್ಲತ್ತೀನಿ, ಒಂದು ಸೋನ್ ಆರಾಮ್ ತಪ್ಪದಂಗೆ ಅಲ್ಲತ್ತದ. ಅವ್ನು ಬಂದಾಗ ಹೇಳ್ತೀನಿ ಅವ್ನಿಗೆ. ಅವ್ನ ಕೆಲಸನೂ ಆಗಲ್ಲಾಗ್ಯದ, ನನಗೆ ಆರಾಮ್ನೂ ಆಗಲ್ಲಾಗ್ಯದ. ಯಾರೋ ಏನೋ ಮಾಡಕತ್ತಾರ, ಅವ್ರಿಗೆಲ್ಲ ದೇವ್ರೇ ನೋಡ್ಕೊಲಕಂತ ಇಟ್ಟಿನಿ ನಾ. ಇನ್ಯಾಕೆ ಆಗಲ್ಲ. ಅನ್ನನೂ ರೆಡಿ ಆಗ್ಯದ. ಮತ್ತಂದ್ರೆ ಈ ಕಡೆ ಈಗ ತತ್ತಿ ಸಾರನು ಮಾಡ್ಲಕತ್ತೀನಿ ನೋಡ್ರಿ. ಈಗ ಈ ಕಡೆ ತತ್ತಿ ಸಾರನು ರೆಡಿ ಆಗ್ಲಕತ್ತದ. ಇದು ಆಲಿ ಇನ್ನೊಂದಿಷ್ಟು ಬಟ್ಟೆ ಅವ, ಅವಿಷ್ಟೀಗ ಬಟ್ಟೆ ಮಡ್ಚ್ಕೋತೀನಿ ರೀ. ಆಯ್ತು, ಇವಿಸ್ ಬಟ್ಟೆ ಉಳ್ದವ, ಈಗ ಬಡ ಬಡ ಎತ್ಕೇಸಿ ಇಡ್ತೀನಿ. ಇವತ್ತು ಒಗ್ದಿವಿ ಎಲ್ಲ ಮಡ್ಚಿ ಇಟ್ಬಿಟ್ಟು ಸುಮ್ಮನೆ ಮಡ್ಚಕ್ಕೆ ನಿಂತು ಹೆಂಗೆ ಒಣಗಿವೆಲ್ಲ ಅವನು ಮಡ್ಚಿಡ್ಲತ್ತೀನಿ ನೋಡ್ರಿ. ಈಗ ಇಷ್ಟು ಬಟ್ಟೆ ಮಡ್ಚಿ ಚಂದ ನೀಟಾಗಿ ಇಟ್ಬಿಟ್ಟಿನಿ. ಈ ಕಡೆನೂ ಇಟ್ಟಿನಿ, ಈ ಕಡೆ ಟ್ಯಾವೆಲ್ನು ಈ ಕಡೆ ಒಣಗಿಸ್ಬಿಟ್ಟಿನಿ. ಮತ್ತಂದ್ರೆ ಪ್ಯಾಂಟ್ ಎರಡು ಚಂದ ಒಣಗಿಲ್ಲ, ಈ ಕಡೆ ಒಣಗಿಸ್ಬಿಟ್ಟಿನಿ. ಟ್ಯಾವೆಲ ಮತ್ತಂದ್ರೆ ಇದು ನನ್ನ ಶಾರ್ಟ್ಸ್ ಈ ಕಡೆ ಒಣಗಿಸ್ಬಿಟ್ಟಿನಿ ನೋಡ್ರಿ ನಾ. ಇಷ್ಟು ಒಣಗಿಸರಿ ಆಯಿತು. ಆಯ್ತು, ಈಗ ಬಡ ಬಡ ಇದೊಂದು ಊಟ ರೆಡಿ ಅಲ್ಲಿ ಅವ್ರ ಪಪ್ಪ ಬಂದ್ಬೇಕು, ಊಟನೇ ಮಾಡ್ಬೇಕು ನೋಡ್ರಿ. ಸೌಂತಿಕಾಯಿ ಉಳ್ಳಾಗಡ್ಡಿ ಎಲ್ಲ ಹುರ್ಕೊಂಬಿಟ್ಟಿನಿ ನಾ. ಇವು ಬ್ರೆಡ್ ಒಣಗಿಸಿಟ್ಟಿನಿ, ಯಾಕಂದ್ರೆ ಬ್ರೆಡ್ ಕ್ರಮ್ಸ್ ಮಾಡಕ್ಕೆ ಏನರ ಮಾಡ್ದೇವು ಆಲೂ ಟಿಕ್ಕಿ ಅದು ಅಂದ್ರೆ ಹಾಕ್ಬೇಕಂತ ಇಟ್ಟೀನಿ ನೋಡ್ರಿ ಇದಕ್ಕೆ. ನೋಡ್ರಿ ಬಂದಾರ ಅಪ್ಪ ಮಗ ಇಬ್ರು. ಏನಂದಿ ನೀನು? ಏನೋ ನಾಳೆಗೆ ಆಫೀಸ್ಗೆ ಹೋತಿ? ಯಾಕ?
ಇವ್ರಿಬ್ರು ಈಗ ಆಡೋರಿ. ಹಾಯ್ ಕರ್ ಶಿವನ್ಯ. ಈಗ ಅವ್ರಿಬ್ರು ಆಟ ಆಡ್ತಾರಂತ ನೋಡ್ರಿ ಅವ್ರು.
पापा, ಒಂದು ಸಿಕ್ಕ.
ಇಲ್ಲಿಡು, ಇಲ್ಲಿ ಕೆಳಗಿಡು.
कॉइन है, कॉइन पैसा।
ಯಾಕ? ಅಯ್ಯೋ, 100 100 ರೂಪಾಯಿ ಇದ್ದಿದ್ದಿಲ್ಲ. ಅಯ್ಯ ನೀನ ಒಂದು ಕೆಲಸ ಮಾಡು, ಬಟ್ಟೆ ಕೇಳಬೇಡ. ಇನ್ನೊಂದು ಕೆಲಸ ಬಂದು, ನಾಳೆಗೆ ಇವ್ನ ಸ್ಕೂಲ್ನಾಗ ಟೆಸ್ಟ್ ಅದ, ನೋಟ್ಬುಕ್ ಬೇಕು ಅರ್ಜೆಂಟ್. ಯಾವಾಗ ಕಳ್ಸಿದೆ? ಅವ್ನಿಗೆ ಕೊಟ್ಟಿದ್ ರೊಕ್ಕ? ಅಬಾಬಾಬ, ಎಷ್ಟು ಫಾಸ್ಟು, ಎಷ್ಟು ಫಾಸ್ಟ! ಆ ಮುಖ ತೋರಿಸಿ ಕಡೆ, ಹಿಂಗ್ಯಾಕಾಗ್ಯದ ಮುಖ? ಶ್ರೀ, ನನಗೆ ಏನು ಆಲತ್ತನೋ, ಬರೀ ಸಂಜೆ ಆಯ್ತಂದ್ರೆ ಬರೀ ನಂಗೆ ಕೈ ಕಾಲು ಬ್ಯಾನಿನೇ ಆಲತ್ತದ ಶ್ರೀ. ಏಯ್, ಸಂಜೆ ಆದರೆ ನಂಗೆ ಕೈ ಕಾಲು ಬ್ಯಾನಿ ಆಲತ್ತದ. ನಿನಗೆ ಮುಂಜಾನೆ ಆದ, ನನಗೆ ಸಂಜೆ ಆದ. ಶ್ರೀ, ಏನು ಅನ್ಲಕತ್ತದೇನೋ.
ನೀನು ದವಾಖಾನೆ ಅಡ್ಮಿಟ್ ಹಾಕು ಒಂದು.
5-6 ವರ್ಷ.
2 ವರ್ಷ ಅಡ್ಮಿಟ್ ಹಾಕು.
नहीं, 5-6 ವರ್ಷ.
ಯಾರು ಎದುರತ್ತದೋ ಏನು ಅಲ್ಲತ್ತದೇನೋ ಗೊತ್ತಾಗಲ್ಲ. ಸಂತೋಷನ್ ಕೆಲಸನೂ ಆಗಲ್ಲ ಆಗ್ಯದ. ನೀವೆಲ್ಲರೂ ಕೇಳ್ತೀವಿ, ಸಂತೋಷ್ ಏನು ಕೆಲಸ? ಸೇಲ್ಸ್ ಕಂಪ್ನಿದಾಗ ಕೆಲಸ ಮಾಡ್ತಾನೆ. ಪಾಪ, ಒಂದು ಏನು ಸೇಲೇ ಆಗಲ್ಲ ಆಗ್ಯದ ಅಂತ.
मम्मी, सेल नहीं, प्रॉफिट।
ಹಾಂ, ಪ್ರಾಫಿಟ್ ಏನೋ.
सेल का मतलब होता है नीचे, प्रॉफिट का मतलब होता है ऊपर।
ಹಾಂ ಅಣ್ಣ, ನಮಗೆ ಗೊತ್ತೇ ಇದ್ದಿಲ್ಲ. ತೋ ಈಗ ಹಿಂಗದ ನೋಡ್ರಿ. ನನಗೂ ಏನಲ್ಲತ್ತದೇನೋ ಗೊತ್ತಾಗಲ್ಲ. ಈಗ ಸಂಜೆ ಐತಂದ್ರೆ ಬರೀ ನನಗೆ ಆರಾಮ್ ತಪ್ಪು ನೋಡಿ. ಭಾಳ ರೇರ್ ಆಗಿ ನಾ ಆ್ಯಕ್ಟಿವ್ ಆಗಿರೋದು ನೋಡಿ. ಇಲ್ಲಾಂದ್ರೆ ಫುಲ್ ಹಾಲತಿ ಖರಾಬ್ ಆಲತ್ತದ. ಏಳಂಗೆ ಆಗಲ್ಲಾಗ್ಯದ ಓಶಿ. ನನಗೆ ಹಿಂಗೆ ಏಳ್ಬೇಕಂತ ನೋಡಿ ಕೋಶಿಶ್ ಮಾಡ್ತೀನಿ ನೋಡು, ಟೊಂಕದಿಂದ ಫುಲ್ ತೆಳಗ ಹಿಂಗೆ ಹಿಂಗೆ ಬಾಡಿ ಹಿಂಗೆ ವರ್ಕ್ ಮಾಡಲ್ಲ ನೋಡು ನಂದು ಒಟ್ಟ.
ನಂದು ಬಿ ಹಿಂಗೆ ಆಯ್ತು ನೋಡು.
ಖರೆ ನೋಡ್ರಿ, ಏನು ಅಲತ್ತದೋ, ಯಾರ ನೆದರ್ ಅಲತ್ತದೇನೋ. ನೀವೆಲ್ಲರೂ ಸ್ವಲ್ಪ ನಮಗೆ ಆಶೀರ್ವಾದ ರೀ ಮಾಡ್ರಿ. ನೋನ ಎಲ್ಲರದು ಆಶೀರ್ವಾದ ಹತ್ತದಂತ ಒಂದಲ್ಲ ಒಂದು ಟೈಮ್ನ್ಯಾಗ, ಹೌದಿಲ್ಲ? ಏನು ಅಲತ್ತದ ಏನು. ನಾಳೆಗೆ ಮಿಕ್ಕಣ್ಣನ ಟೆಸ್ಟ್ ಅದ. ಚಿಕ್ಕು ಕ್ವಶನ್ ಮಾಡ್ತೀನಲ್ಲತನ, ಅವ್ನಿಗೆ ಜರ ಪ್ರಾಕ್ಟೀಸ್ ಮಾಡ್ಕೊಂಡನ, ಕ್ವಶನ್ ಆನ್ಸರ್ ನೆನಪು ಮಾಡ್ಕೊಂಡನ. ಈಗ ಅವ ನೆನಪು ಮಾಡ್ಕೊಲ್ಲಕತ್ತಾನ. ಆಮ್ಯಾಗ ಅದ ರೀ ಇವ್ನಿಗೆ ನಾಳೆಗೆ ಒಂದ್ರೆ ಮಾರ್ಕ್ಸ್ ಕಮ್ಮಿ ಬರ್ಬೇಕು ಒಂದು ಅದ. ಏನು ಹೋಳಿಗೆ ಒಂದು ಎಲ್ಲ ಬರ್ತದ, ಹೂರ್ಣಿಟ್ ಕಡಬ್ ಮಾಡಕ್ ಬಂದಿಲ್ಲ. ಕಂತ ಕ್ಯಾಟಗರಿದ ಎಲ್ಲ ಬರ್ತದ್ರಿ, ಆದ್ರೆ ಬರೆಯಲ್ರಿ. ಒಂದೇಟ್ ಬಿಡ್ಬೇಕು, ಅವಾಗ ಬರೀತಾನ್ರಿ. ನಿಂದ ಐತಿಲ್ ಕೆಲಸ? ಹಾಂ, ಈ ಕಡೆನ ಸಂತೋಷ್ ಅವ್ರು ಭೀ ಮಾಡಕತ್ತಾರ ನೋಡ್ರಿ ಕೆಲಸ ಕೂತ್ ಕೇಸಿನ. ಐತಿಲ್ಲ? ಹಾಂ, ಮಾಡಿ, ಜಲ್ದಿ ಜಲ್ದಿ ಮಾಡು ಜಲ್ದಿ. ಏ, ನಿಂದೆಲ್ಲ ಆಗ್ಯದಿಲ್ಲ? ಹಾಂ.
मैं तो सरप्राइज टेस्ट लेती है।
ನೀ ಅಂದ್ರೆ ಭೀ ಎಲ್ಲ ಓದ್ಕೊಂಬಮ್ಮ. ಏನು ಓದರ್ ಬರ್ದೇರಿ ಎಲ್ಲ ಅದ ನೋಡಿ ಇವತ್ತ ನಾಳೆ. ಈಗ ಓದ್ಲಿಲ್ಲ ಬರೀಲಿಲ್ಲ, ಯಾರು ಇಜ್ಜತ್ ಕೊಡಲ್ಲ, ಯಾರು ಮರ್ಯಾದೆ ಕೊಡಲ್ಲ ನೋಡಿ. ಏನು ಹೇಳ್ತೀನಿ, ಚಲೋ ಓದಬೇಕು, ಬರಿಬೇಕು, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗಬೇಕು, ತಂದೆ ತಾಯಿ ಒಳ್ಳೆ ಮಕ್ಕಳಾಗಬೇಕು. ನಿಮಗೆ ನಾವು ಪ್ರೆಷರ್ ಕೊಟ್ಟೆ ನೀವು ಇಷ್ಟು ಮಾರ್ಕ್ಸ್ ತೊಗೊಂಡು ಬರಬೇಕು ಅಂತ ಹೇಳತ್ತಿಲ್ಲ. ಎಷ್ಟು ಓದ್ಬೇಕಂದ್ರೆ ನಿಮ್ಮ ಕಾಲ್ ಮ್ಯಾಗ ನೀವು ನಿಂದಿರ್ಬೇಕು, ಅಷ್ಟು ಓದ್ಬೇಕು, ಸಾಕು ನಮಗೆ ಅಷ್ಟೇ. ಹೆಚ್ಚಿಗೇನು ಬೇಕಾಗಿಲ್ಲ. ಕೇಳಿಸ್ಲತ್ತದ ನಿನಗ?
पता है मम्मी, मैम ने करने को बोली थी मैंने, याद।
ಇವನಿಗೆಲ್ಲ ಬರ್ತದ್ರಿ, ಅದ್ರ ಇವ ನಾಟಕ ಭಾಳ ಮಾಡ್ತಾನ್ರಿ ಇವ.
मैम ने करवाया नहीं टेस्ट उसका।
ಪರವಾಗಿಲ್ಲ ಅಂದ್ರೆ ಬಿ ಚಂದ ಓದಿಗ್ ನೀ.
ये वो।
ಇವ್ರನ್ನು ಕೆಲಸ ಮಾಡಕತ್ತಾರ, ಈ ಕಡೆ ಅವ್ರು ಇಬ್ರು ಓದಕತ್ತಾರ. ಬಂದ್ ಮಾಡೀನಿ ಎಲ್ಲ. ಇವ್ರದ್ದು ಆಲಿ ಕೆಲಸ, ಆಮ್ಯಾಗ ಎಲ್ಲರೂ ಕಲ್ತ್ ಕೆಸಿಂದ ಊಟ ಅದು ಮಾಡ್ಬೇಕು ನೋಡ್ರಿ. ನನಗೆ ಬರೀ ಸುಸ್ತಿನೇ ಅಲಕತ್ತದ, ಏನು ಅಲತ್ತದ. ಮಾಡಿ ಜಲ್ದಿ ಜಲ್ದಿ, ಅದು ನಿಂದ ಆಗಣನೇ ಎಲ್ಲ ಆಯ್ತು. ಏ, ಅವ್ನಿಗೆ ಕ್ವಶನ್ ಕೇಳೋ.
हो गया।
ಹ್ಞೂ, ಈಗ ಚಿಕ್ಕು ಅಂದ್ರೆ ಮಿಕ್ಕೋಣ ಕ್ವಶನ್ ಆನ್ಸರ್ ಮಾಡತ್ತಾನೆ, ಯಾಕಂದ್ರೆ ನಾಳೆಗೆ ಮಿಕ್ಕೊಂದು ಟೆಸ್ಟ್ ಅದ.
Sleeping Bee missed. Thigh and thumb. Thumb.
बस थाई था, थाई नहीं, thigh.
ಏ, ಚಂದ ಕುಂದ್ರ, ಕೈ ಕಟ್ಟಿ.
Thigh. ब ब था वहाँ पे।
ಹಾ ಹಾ.
The word which was slept quickly by the sleeping bee are.
Cherry, cherison, cherison, cherison and moon.
Mum.
Mum.
Very good. ಓದ್ರಿ ಓದ್ರಿ, ಇಬ್ರು ಓದ್ ಚಂದ.
Abhi can sleep the name of
Akash.
Hindi question answer ನಡ್ದದ ನೋಡ್ರಿ, ಇಂಗ್ಲೀಷ್ ಮುಗ್ದದ.
Saraswati.
Saraswati विद्या की देवी, विद्या की देवी।
Jagti.
जगती संसार।
ಸರಿ, ಮಾಡ್ರಿ ನೀವು.
Lakshmi.
धन की देवी, धन की देवी।
हो गया।
ಅಡುಗೆ ಎಲ್ಲ ರೆಡಿ ಆಗ್ಯದ. ಮಸ್ತನತ್ತ ತತ್ತಿ ಸಾರು ಮಾಡ್ಕೊಂಡಿನಿ, ಚಪಾತಿ ಅದ ಇನ್ನ, ಮತ್ತಂದ್ರೆ ರೈಸ್ ಮಾಡ್ಕೊಂಡು ಬಿಸಿದು ಉಳ್ಳಾಗಡ್ಡಿ ಮತ್ತಂದ್ರೆ ಮಸ್ತನಂತ ಶೌಂತಿಕಾಯಿ ಎಲ್ಲ ಇಟ್ಕೊಂಡದ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್ಮಂತ. ಬರ್ರಿ ಎಲ್ಲರೂ ಊಟ ಮಾಡಮಿ.
ಊಟ ಮಾಡು.
ಹೆಂಗಾಗ್ಯದ ಪಲ್ಯ? ದಿನ ಏನು ತೋರಿಸಿದೆ ತೋರಿಸ್ಬೇಕಂತೀವಿ, ತೋರಿಸಿದೆ ಸುಮ್ಗಪ್ಪ ಹಂಗೆ ಮಾಡಿ ಕೇಸಿ ಇಟ್ಬಿಟ್ಟು ನನಗೆ ಒಳ್ಳೆ ಒಂದು ಸುಮ್ ಬೋರ್ ಆಗ್ಲಕತ್ತಿತ್ತು ಮಾಡ್ಲಕ್ಕ.
ಮಾಡು.
ಅಂದ್ರೆ ಬಿ ಸುಮ್ ಮಾಡ್ದೆ, ಇರ್ಲಿ ಬಿಡು, ಊಟ ಬೇಕೇ ಅಲ್ಲಿ ಈಗ ಊಟ ಮಾಡಲಿಲ್ಲ ಅಂದ್ರೆ ನಡೆಯಲ್ಲ ಅಂತ. ಬರ್ರಿ ಎಲ್ಲರೂ ಊಟ ಮಾಡಮ್ಮಂತ. ಅವ್ರದ್ದು ಹೆಂಗೆ ನಡ್ದದ ನೋಡ್ರಿ.
ನೋಡ್ರಿ, ನಮ್ದ್ರ ಊಟ ತಿಂಡಿ ಎಲ್ಲ ಆಯ್ತು ಮಸ್ತ ರಾತ್ರಿ.
ಈಗ ಬಾಂಡೆ ತಿಕ್ಲತ್ತೀನಿ ನೋಡ್ರಿ. ಮತ್ತು ಮುಂಜಾನೆ ಎದ್ಬೇಕು, ಮತ್ತೆ ಗಡಬಡ ಗಡಬಡ ಆಗ್ತದ. ಮುಂಜಾನೆ ನಾಳೆ ಜಲ್ದಿ ಹೇಳ್ಬೇಕು. ಇದು ಗ್ಯಾಸ್ ಇಲ್ಲ ಮಕ್ಕೊಂಡಿದ್ದಾಗ ಎಲ್ಲರೂ ನೋಡ್ರಿ ಹ್ಯಾಂಗ ಬೆಳಗ್ಗೆ ಹಿಡಿದು ನೀವೆಲ್ಲರೂ ಬ್ಲಾಗ್ಸ್ ನೋಡಿರ್ಬೇಕು. ನಿಮ್ಗೆಲ್ಲರಿಗೆ ಹ್ಯಾಂಗ ಅನಿಸ್ತು ಬ್ಲಾಗ ಎಲ್ಲರೂ ಹೇಳಿ. ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡ್ಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ, ಸಪೋರ್ಟ್ ಮಾಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ಲಕತ್ತೀನಿ ನೋಡ್ರಿ. ಮತ್ತಂದ್ರೆ ಮತ್ತೆ ಏನೋ ಹೇಳ್ಬೇಕಂದಿದ್ ನೋಡ್ರಿ, ನಾವು ನೆನ ಬರಲ್ಲ. ನೆನ ಬಂತಂದ್ರೆ ನಾಳೆ ಪಕ್ಕ ಹೇಳ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದುಕೊಳಮ್. ಯಾಕಂದ್ರೆ 4 ದಿನ ಜೀವನ ಅದ ರೀ, ಹೌದಿಲ್ಲ? ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡಮ್ರಿ.
ನಮ್ಮ
ಈಗ ನನ್ನ ಬಾಂಡೆನೂ ತೊಳ್ಕೊದಾಯ್ತು, ತಿಕ್ಕದಾಯ್ತು. ಈಗ ಬಡ ಬಡ ತೊಳೆದ ಕೇಸಿಂದ ಇಟ್ಬಿಡ್ತೀನಿ ರೀ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಗುಡ್ ನೈಟ್.